Episode ninety four. ರಿಸೆಪ್ಷನಲ್ಲಿ ಮುಖಭಂಗ. ನಿತ್ಯ, ಸರ್ ನಾನು ಒಂದ್ಸಲ ನಿಮ್ಮ ಸೀಕ್ರೆಟ್ ರೂಮ್ ನೋಡ್ಬೋದಾ ಅಂದ್ಲು. ಶರತ್, ಸೀಕ್ರೆಟ್ ರೂಮ್ ನೋಡೋದಾ? ಅದು ನೀನು ಯಾಕೆ? ಅದು ನನಗೆ ಗೊತ್ತು ಸರ್, ಅದು ನಿಮ್ಮ ಪಾರಿಜಾತಕ್ಕೆ ಮಾತ್ರ ಸೀಮಿತ ಅಂತ. ಆದರೂ ಒಂದೇ ಒಂದು ಸಲ ನೋಡೋ ಆಸೆ ಅಷ್ಟೆ, ಪ್ಲೀಸ್ ಸರ್ ಅಂದ್ಲು. ಶರತ್, ಪರವಾಗಿಲ್ಲ ನಿತ್ಯ, ಹೋಗಿ ನೋಡು, ಅದರಲ್ಲೇನಿದೆ ಅಂದ. ಇಲ್ಲ, ನೀವು ನನ್ನ ಜೊತೆ ಬನ್ನಿ ಸರ್ ಅಂದ್ಲು ನಿತ್ಯ. ಶರತ್, ಸರಿ ಆಯಿತು ನಡಿ ಅಂದ್ಕೊಂಡು ಟೆರೇಸಿಂದ ಸೀಕ್ರೆಟ್ ರೂಮ್ ಕಡೆ ಬಂದರು. ಡೋರ್ ಓಪನ್ ಮಾಡಿ ಒಳಗೆ ಬಂದು ಲೈಟ್ಸ್ ಆನ್ ಮಾಡಿ ನಿತ್ಯನ ನೋಡ್ದ. ರೂಮ್ ನೋಡೋ ಆಸೆ ಅಂದವಳು ಡೋರ್ ಆಚೆನೇ ನಿಂತಿದ್ಲು. ಶರತ್, ನಿತ್ಯ ಯಾಕಲ್ಲೇ ನಿಂತೆ, ಬಾ ಒಳಗೆ ಅಂದ. ಆದರೆ ನಿತ್ಯಗೆ ಅವನು ಆ ರೂಮಿಂದ ಆಚೆ ಎಳ್ಕೊಂಡು ಹೋಗಿ ಹೊರಗೆ ಬಿಟ್ಟಿದ್ದು ನೆನಪಿಗೆ ಬಂದಿತ್ತು. ಅದಕ್ಕಾಗಿ ಹಾಗೆ ನಿಂತಿದ್ಲು. ಶರತ್, ಈ ರಾಕ್ಷಸಿ ಯಾಕೆ ನಿಂತಲ್ಲೇ ಕಳೆದು ಹೋಗ್ತಾ ಇರ್ತಾಳೆ ಅಂದ್ಕೊಂಡು ತಾನೇ ರೂಮಿಂದ ಹೊರಗೆ ಬಂದು ಅವಳ ಕೈ ಹಿಡ್ಕೊಂಡು ಒಳಗೆ ಎಳ್ಕೊಂಡು ಹೋದ. ನಿತ್ಯ ಅವಳನ್ನು ಒಳಗೆ ಹೊರಗೆ ಎಳೆದು ಬಿಟ್ಟಿದ್ದ ಸಿಚುಯೇಷನ್ ಅನ್ನು ನೆನಪಿಸ್ಕೊಂಡು ಮತ್ತೆ ಅವನ ಕೈನ ನೋಡ್ತಾಳೆ. ಶರತ್ ಯಾವ ನಿತ್ಯಾಳನ್ನು ಸೀಕ್ರೆಟ್ ರೂಮ್ನಿಂದ ಹೊರಗೆ ಹಾಕಿದ್ನೋ ಅವನೇ ಅವಳನ್ನು ಅದೇ ರೂಮ್ ಒಳಗಡೆ ಮತ್ತೆ ಕರ್ಕೊಂಡು ಹೋಗ್ತಾನೆ. ನಿನ್ಗೆ ಗೊತ್ತಾ ನಿತ್ಯ, ನಿಂಗೆ ಬೇಜಾರಾದಾಗ ಮತ್ತು ಖುಷಿಯಾದಾಗ ಹೇಗೆ ಚಂದಮಾಮ ಜೊತೆ ಮಾತಾಡ್ತಾ ಇರ್ತೀಯಾ ಅಲ್ವಾ, ಹಾಗೆ ನನಗೆ ಈ ಸೀಕ್ರೆಟ್ ರೂಮ್ ಅಂದ. ನಿತ್ಯ, ಅದು ನನಗೆ ಗೊತ್ತು ಸರ್ ಅಂದ್ಲು. ಒಂದ್ಸಲ ರೂಮ್ ಸುತ್ತ ನೋಡ್ತಾ ಕಣ್ತುಂಬಿಕೊಂಡು, ಸರ್ ನಾನು ಫೈವ್ ಮಿನಿಟ್ಸ್ ಆದಮೇಲೆ ಬರ್ತೀನಿ, ನೀವು ಹೋಗಿ ಅಂದ್ಲು. ಶರತ್, ಏನು ಈ ರೂಮ್ನಲ್ಲಿ? ಸರ್ ನಿಮ್ಮ ರೂಮ್ನಲ್ಲಿ ನಾನು ಏನೂ ಕದಿಯಲ್ಲ, ನೀವು ಹೋಗಿ sir please. Sharath, okay carry on ಅಂತ ಅಲ್ಲಿಂದ ಹೊರಗೆ ಬಂದ. ನಿತ್ಯ ಕಲಾವಿದನ ಪ್ರೀತಿಯನ್ನು ಹಾಗೆ ಫೀಲ್ ಮಾಡ್ತಾ ನಿಂತಿದ್ಲು. ಶರತ್ನ ಬರ್ತಡೆಗೆ ತಾನು ಕೊಟ್ಟ ಗಿಫ್ಟ್ನ ನೋಡಿ ಅದನ್ನು ಮುಟ್ಟಿದ್ಲು. ಮತ್ತೆ ಅವನು ಒಂದು ಲೆಟರ್ ತಗೊಂಡು, ಸಾರಿ ಸರ್ ಏನು ಕದಿಯಲ್ಲ ಅದೇ ಅಂದೆ, ಆದರೆ ನಿಮ್ಮ ಈ ಲೆಟರ್ ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಅದನ್ನು ತಗೊಂಡು ಡೋರ್ ಕ್ಲೋಸ್ ಮಾಡಿ ಕೀ ತೆಗೆದುಕೊಂಡು ಅವನತ್ತ ಬಂದ್ಲು. ತಗೊಳ್ಳಿ ಸರ್ ಕೀ ಅಂತ ಅವನ ಕೈ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಅಷ್ಟರಲ್ಲಿ ಪ್ರವಚನಕ್ಕೆ ಹೋದ ಮನೆಯವರೆಲ್ಲ ವಾಪಸ್ ಬಂದಿದ್ರು. ಆಫ್ಟರ್ ನೆಕ್ಸ್ಟ್ ಟೈಮ್ ಶರತ್ಗೆ ಅರಿಶಿನ ಶಾಸ್ತ್ರ ನಡೀತಾ ಇತ್ತು. ನಿತ್ಯ ಅಪ್ಸೆಟ್ ಆಗಿಯೇ ಇರೋದು ನೋಡಿ ಹರ್ಷ, ಅಂದರೆ ಇವರಿಬ್ಬರ ನಡುವೆ ಯಾವುದೇ ಕಮ್ಯುನಿಕೇಷನ್ ಆಗಿಲ್ಲ ಅನಿಸುತ್ತೆ ವರ್ಷ, ಅದಕ್ಕೆ ಇಬ್ಬರಲ್ಲೂ ಯಾವುದೇ ಥರ ಚೇಂಜಸ್ ಕಾಣಿಸ್ತಾ ಇಲ್ಲ ಅಂತ ಹೇಳ್ದ. ವರ್ಷ, ಇವಾಗ ಏನು ಮಾಡೋದು ಬ್ರೋ, ಯಾವುದು ನಾವು ಅಂದ್ಕೊಂಡ ಹಾಗೆ ಆಗ್ತಾನೆ ಇಲ್ವಲ್ಲ, ಮದುವೆ ಮಂಟಪಕ್ಕೆ ಹೋದರೆ ಎಲ್ಲ ನಮ್ಮ ಕೈ ಮೀರಿ ಹೋಗುತ್ತೆ ಅಂತ ಹೇಳಿದ್ಲು. ಸುಮತಿ, ನಿತ್ಯ ಬಾಮ್ಮ ಶರತ್ಗೆ ಅರಿಶಿನ ಶಾಸ್ತ್ರ ಮಾಡು ಅಂದರು. ನಿತ್ಯ, ನಾನಾ?
ನಾನು ಯಾಕಮ್ಮ, ದೊಡ್ಡೋರು ನೀವು ಮಾಡಿ ಅಂದ್ಲು. ಚಂದ್ರಶೇಖರ್, ನಿತ್ಯ ಪರವಾಗಿಲ್ಲ ಮಾಡು ಪುಟ್ಟ. ನಿತ್ಯ ಅವ್ರ ಮಾತಿನಂತೆ ಶರತ್ ಕೆನ್ನೆ ಮತ್ತೆ ಮೈ ಕೈಗೆ ಅರಿಶಿನ ಹಚ್ಚಿದ್ಲು. ಅವಳು ಕಣ್ತುಂಬಿಕೊಂಡಿರೋದು ನೋಡಿದ ಶರತ್ ಏನಾಯಿತು ಅಂತ ಸನ್ನೆ ಮಾಡಿ ಅವಳನ್ನೇ ನೋಡ್ತಾ ಇದ್ದ. ನಿತ್ಯ ಏನಿಲ್ಲ ಅಂತ ತಲೆ ಆಡಿಸಿ ಸ್ಮೈಲ್ ಮಾಡ್ತಾ ಅಲ್ಲಿಂದ ಹೋಗೋಕೆ ಹೆಜ್ಜೆ ಎತ್ತಿದ್ಲು. ಅಲ್ಲಿದ್ದ ಹಸೆಮಣೆಗೆ ಕಾಲೆಡವಿ ಅವನ ಮಡ್ಲಿಗೆ ಬಿದ್ಲು. ಶರತ್ನ ಕೆನ್ನೆಗೆ ಮೆತ್ತಿದ ಅರಿಶಿನ ಅವಳ ಕೆನ್ನೆಗೂ ಮೆತ್ತಿತು. ಅವನ ಮೈ ಮೇಲಿದ್ದ ಅರಿಶಿನ ಅವಳಿಗೂ ಹಚ್ಕೋತು. ಎಲ್ಲರೂ ಅವರನ್ನೇ ನೋಡ್ತಾ ನಿಂತರು. ಹರ್ಷ ನೋಡ್ದ ವರ್ಷ, ಅವರಿಬ್ಬರನ್ನ ಯಾರೇ ದೂರ ಮಾಡಬೇಕು ಅಂದ್ಕೊಂಡ್ರು ಡೆಸ್ಟಿನಿನೇ ಅವರನ್ನು ಒಂದು ಮಾಡುತ್ತೆ, ನೋಡ್ತಾ ಇರು ಅಂತ ಸ್ಮೈಲ್ ಮಾಡ್ತಾನೆ. ರಾಧಾ ವರ್ಷ ಅವರನ್ನು ದೃಷ್ಟಿ ತೆಗಿತಾರೆ. ಸುಮತಿ, ಅಯ್ಯೋ ಹುಷಾರಾಗಿರೋದಲ್ವಾ, ಬಾ ನಿತ್ಯ, ಸ್ನಾನ ಮಾಡಿ ಬಟ್ಟೆ ಬದಲಿಸು. ಶರತ್ ನೀನು ಸ್ನಾನ ಮಾಡಿ ರೆಡಿಯಾಗಪ್ಪ, ಬೇಗ ಮಂಟಪಕ್ಕೆ ಹೊರಡಬೇಕು ಅಂತ ಎಲ್ಲರೂ ಅವ್ರವ್ರ ಕೆಲಸ ನೋಡಿಕೊಂಡ್ರು. ಈ ಕಡೆ ಲಾವಣ್ಯ ಮನೇಲೂ ಕೂಡ ಅರಿಶಿನ ಶಾಸ್ತ್ರ ಮುಗಿಸಿ ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಮತ್ತು ಮನೆ ದೇವ್ರ ಪೂಜೆ ಮುಗಿಸಿ ಎಲ್ಲರೂ ಮನೆಯವರು ಕೂಡ ಮದುವೆ ಮಂಟಪಕ್ಕೆ ಬಂದು ತಲುಪಿದ್ರು. ಲಾವಣ್ಯ ಹೇಳ್ದಾಗೆಲ್ಲ ಕೇಳಿದ ನಿತ್ಯ, ಶರತ್ ಮತ್ತು ಲಾವಣ್ಯ ರಿಸೆಪ್ಷನ್ ದೂರದಲ್ಲಿ ನಿಂತು ನೋಡ್ತಾ ಇದ್ಲು. ಲಾವಣ್ಯಳ ಫ್ರೆಂಡ್ಸ್ ಎಲ್ಲ ಸೇರಿ ಶರತ್ಗೆ ಪಾರಿಜಾತ ಮೇಲಿರೋ ಪ್ರೀತಿಯನ್ನು ಚೆಕ್ ಮಾಡೋಕೆ ಒಂದು ಟಾಸ್ಕ್ನ ಏರ್ಪಡಿಸಿದ್ರು. ಶರತ್ನ ಕಣ್ಣಿಗೆ ಒಂದು ಬ್ಲೈಂಡ್ ಫೋಲ್ಡರ್ನ ಕಟ್ಟಿ ಅವನ ಮನಸ್ಸಲ್ಲಿರೋ ಪಾರಿಜಾತಗಳನ್ನ ಸುಮಾರು ಹುಡುಗಿಯರ ನಡುವೆ ಗುರುತಿಸೋದು ಟಾಸ್ಕ್ ಆಗಿತ್ತು. ಅದರಂತೆ ಶರತ್ ಒಪ್ಕೊಂಡು ತನ್ನ ಕಣ್ಣಿಗೆ ಬ್ಲೈಂಡ್ ಫೋಲ್ಡನ್ನು ಕಟ್ಕೊಂಡ. ಲಾವಣ್ಯ ಜೊತೆ ಉಳಿದ ಮತ್ತಷ್ಟು ಹುಡುಗಿಯರು ಸಾಲಾಗಿ ನಿಂತ್ಕೊಂಡ್ರು. ವರ್ಷ ನಿತ್ಯಾಳನ್ನು ಅವ್ರ ಸ್ನಾ ಸಾಲಿನಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಿದ್ಲು. ವರ್ಷ, ಬ್ರೋ ಈಗಲಾದರೂ ನಿಮ್ಮ ಮನಸ್ಸಲ್ಲಿರೋದು ನಿತ್ಯಕ್ಕ ಅಂತ ತಿಳ್ಕೊಳ್ಳಿ ಬ್ರೋ ಪ್ಲೀಸ್ ಅಂದ್ಕೊಂಡು ತಾನೇ ಸೈಡ್ಗೆ ನಿಂತ್ಕೊಂಡ್ಳು. ಶರತ್ ಅಷ್ಟು ಹುಡುಗಿಯರ ನಡುವೆ ತನ್ನ ಪಾರಿಜಾತಳನ್ನು ಹುಡ್ಕೋದಕ್ಕೆ ಆರಂಭಿಸ್ದ. ಒಬ್ಬೊಬ್ಬರಾಗಿ ಕೈ ಹಿಡಿದು ಸ್ಪರ್ಶಿಸುತ್ತಾ ಹೊರಟವನಿಗೆ ನಿತ್ಯ ಕೈ ಸಿಕ್ತು. ಅವಳ ಕೈ ಸ್ಪರ್ಶ ಆಗಿದ್ದೇ ಅವನ ಎದೆ ಬಡಿತ ಜೋರಾಯಿತು. ಒಂದು ಕೈಲಿ ಅವಳ ಕೈನ ಹಿಡಿದು ಮತ್ತೊಂದು ಕೈನ ಎದೆ ಮೇಲಿಟ್ಟು ಮನಸ್ಸಲ್ಲಿ I swear ಇದು ನೀನೇ ನಿತ್ಯ, ಅದು ಈ ಮನ್ಸಿಗೆ ಗೊತ್ತಿದೆ, ಅಷ್ಟೇ ಸಾಕು ಅಂದ್ಕೊಂಡು ಅವಳ ಕೈ ಬಿಟ್ಟು ಅವಳ ಪಕ್ಕದಲ್ಲಿ ನಿಂತಿದ್ದ ಲಾವಣ್ಯ ಕೈ ಹಿಡ್ಕೊಂಡ. ಮತ್ತೆ ಅವಳನ್ನ ಎರಡು ಹೆಜ್ಜೆ ಮುಂದೆ ಕರ್ಕೊಂಡು ಬಂದ. ಎಲ್ಲರೂ ಕ್ಲಾಪ್ಸ್ ಮಾಡ್ತಾರೆ. Wow Sharath, you are the genius, ನಿಮ್ಮ ಹುಡುಗಿ ಇವಳೆ ಅಂತ ಹೇಗೆ ಗೊತ್ತಾಯಿತು ಅಂತ ಕೇಳಿದ್ರು. ಶರತ್ ನಿತ್ಯಾನ ನೋಡಿ, ಹ್ಞೂ ನನ್ನ ಅವಳೊಂದು ಸ್ಪರ್ಶದಿಂದ ಅಲ್ಲ ಮನಸ್ಸಿಂದ ಐಡೆಂಟಿಫೈ ಮಾಡಿದೆ ಅಂತ ಹೇಳ್ತಾನೆ. ಲಾವಣ್ಯ ಎಲ್ಲರ ಮುಂದೆ ಶರತ್ನ ಹಗ್ ಮಾಡಿ ಎಷ್ಟೇ ಆದರೂ ನನ್ನ ಹುಡುಗ ಅಲ್ವಾ ಅಂತ ಹೇಳ್ತಾ ನಿತ್ಯಾನ ನೋಡ್ತಾಳೆ. ನಿತ್ಯ ಬೇಜಾರು ಮಾಡಿಕೊಂಡು ಅಲ್ಲಿಂದ ಸೈಡಿಗೆ ಹೋಗಿ ನಿಂತಲು.
ಫ್ರೆಂಡ್ಸ್, ಶರತ್ ಅವರು ಟಾಸ್ಕ್ನ ವಿನ್ ಮಾಡಿ ಅವ್ರ ಪ್ರೀತಿನ ನಿಜ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಈಗ ನಮ್ಮ ಮದುಮಗಳ ಸರದಿ. ಈಗ ನಾವು ಕೊಡೋ ಟಾಸ್ಕ್ನ ವಿನ್ ಮಾಡಿ ತಮ್ಮ ಪ್ರೀತಿ ಎಷ್ಟಿದೆ ಅಂತ ತೋರಿಸಿ ಕೊಡಬೇಕಿದೆ. ಸೊ ಸ್ಟಾರ್ಟ್ ಮಾಡೋಕೆ ಮುಂಚೆ ಒಂದು ಟ್ವಿಸ್ಟ್ ಇಡೋಣ. ಏನಂದರೆ, ಶರತ್ ಅವ್ರ ಹುಡುಗಿನ ಕೈ ಹಿಡಿದು ಕರ್ಕೊಂಡು ಬಂದರು. ಆದರೆ ಲಾವಣ್ಯ ಅವ್ರ ಹುಡುಗನ ಹೆಡ್ ಮೇಲೆ ಈ ಹ್ಯಾಟ್ ಹಾಕಬೇಕು ಅಷ್ಟೆ. ಟೂ ಸಿಂಪಲ್ ಟಾಸ್ಕ್ ಅಂತಾರೆ. ಶರತ್, ನನ್ನ ಪಾರಿಜಾತ ಜೊತೆ ಆಟ ಆಡಬೇಡಿ, ಅವಳು ನನ್ನ ವಿಚಾರದಲ್ಲಿ ಸೋತಿಲ್ಲ, ಸೋಲೋದು ಇಲ್ಲ ಅಂದ. ನಿಂತ ನಿತ್ಯ ಮನಸ್ಸಲ್ಲಿ ಮನಸ್ಸಲ್ಲಿ ಎಸ್, ನಿಮ್ಮ ಪಾರಿಜಾತ ಸೋಲಲ್ಲ, ಆದರೆ ಅಲ್ಲಿರೋದು ಪಾರಿಜಾತ ಅಲ್ವಲ್ಲ ಅಂದ್ಕೊಂಡು ಅವರನ್ನೇ ನೋಡ್ತಾ ನಿಂತಿದ್ಲು. ಫ್ರೆಂಡ್ಸ್ ಎಲ್ಲ ಸೇರಿ ಲಾವಣ್ಯ ಕಣ್ಣಿಗೆ ಬ್ಲೈಂಡ್ ಫೋಲ್ಡನ್ನು ಕಟ್ಟಿದ್ರು. ಟಾಸ್ಕ್ನ ಶುರು ಮಾಡ್ತಾ ಎಲ್ಲ ಬಾಯ್ಸ್ ಸಾಲಾಗಿ ನಿಂತರು. ಶರತ್ ಕೂಡ ನಿಂತ. ಲಾವಣ್ಯ ಒಬ್ಬೊಬ್ಬರಾಗಿ ಕೈ ಹಿಡಿದು ನೋಡ್ಕೋತಾ ಮುಂದೆ ಬರ್ತಾ ಇದ್ಲು. ಸೈಡಿಗೆ ನಿಂತ ಹರ್ಷ ನಿತ್ಯ ಪಕ್ಕ ಬರ್ತಾನೆ. ಅವಳು ನಿಜವಾಗ್ಲೂ ಶರತ್ ಬ್ರೋನ ಕಣ್ಣಿಡಿತಾಳೆ ಅಂತ ಅನ್ಸುತ್ತಾ ಸಿಸ್ಟರ್ ಇನ್ ಲಾ ಅಂತ ಪಿಸ್ಕೊಡ್ತಾನೆ. ನಿತ್ಯ, ನನಗೇನು ಗೊತ್ತು ಹರ್ಷ, ಕಂಡು ಹಿಡಿದ್ರೂ ಹಿಡಿಬೋದು, ಇರಿ ನೋಡೋಣ ಏನು ಮಾಡ್ತಾಳೆ ಅಂತ ನಾ ತಾನೂ ಪಿಸ್ಕೊಡ್ತಾಳೆ. ಮನಸ್ಸಲ್ಲಿ ಖಂಡಿತ ಇವಳು ಗೆಲ್ಲಲ್ಲ ಅನ್ಕೊಳ್ತಾ ಅವ್ರನ್ನ ನೋಡ್ತಾ ನಿಂತಿದ್ಲು. ಲಾವಣ್ಯ ಶರತ್ನ ಹುಡುಕ್ತಾ ಬಂದವಳೆ ಅವನ ಕೈ ಹಿಡ್ಕೊಂಡು ಅಬ್ಸರ್ವ್ ಮಾಡ್ತಿದ್ಲು. ಶರತ್ ಮನಸ್ಸಲ್ಲಿ ನನಗೆ ಗೊತ್ತು ಪಾರಿಜಾತ, ನೀನು ನನ್ನನ್ನು ಗುರ್ತಿಸ್ತೀಯ ಅಂತ ಅಂದ್ಕೊಂಡು ನಿಂತಿದ್ದ. ಆದರೆ ಅವಳು ಹಿಡ್ದಿದ್ದ ಶರತ್ ಕೈನ ಬಿಟ್ಟು ಮುಂದೆ ನಡೀತಾಳೆ. ಅವ್ರ ಫ್ರೆಂಡ್ ಸರ್ಕಲ್ನಲ್ಲಿದ್ದ ಮತ್ತೊಬ್ಬ ಹುಡುಗನಿಗೆ ಆ ಹ್ಯಾಟ್ ಹಾಕಿದ್ಲು. ಮತ್ತೆ ತನ್ನ ಕಣ್ಣಿಗೆ ಕಟ್ಟಿದ ಬ್ಲೈಂಡ್ ಫೋಲ್ಡರ್ನ ತೆಗೆದು ಖುಷಿಯಿಂದ ಹ್ಯಾಟ್ ಹಾಕಿದ ಹುಡುಗನನ್ನು ನೋಡ್ತಾಳೆ. ಅದು ಶರತ್ ಅಲ್ಲ. ಎಲ್ಲರೂ ಅವಳನ್ನ ನೋಡಿ ಲೂಸರ್ ಲೂಸರ್ ಅಂತ ಹಾಡ್ಕೊಂಡ್ರು. ಎಲ್ಲರ ಮುಂದೆ ಅವಳಿಗೆ ಮುಖಭಂಗ ಆಯಿತು. ಶರತ್ ಸಪ್ಪೆ ಮೊರೆ ಹಾಕ್ಕೊಂಡು ಅವಳನ್ನೇ ನೋಡಿ ನಿತ್ಯ ಕಡೆ ನೋಡ್ತಾನೆ. ನಿತ್ಯ ಶರತ್ನನ್ನೇ ನೋಡ್ತಾ ನಿಂತಿದ್ಲು. ನಿತ್ಯ, ಬೇಜಾರು ಮಾಡ್ಕೋಬೇಡಿ ಅಂತ ತಲೆ ಆಡಿಸಿ ತನ್ನ ಮುಖಕ್ಕೆ ಎರಡು ಫಿಂಗರ್ನ ಹಿಡಿದು ಸ್ಮೈಲಿ ಸಿಂಬಲ್ ತೋರಿಸಿದ್ಲು. ಶರತ್ ಅವಳನ್ನು ನೋಡಿ ಸ್ಮೈಲ್ ಮಾಡ್ತಾನೆ. ಚಂದ್ರಶೇಖರ್, it's enough, ಮುಹೂರ್ತ ಹತ್ರ ಬರ್ತಾ ಇದೆ, ಬೇಗ ಗೌರಿ ಪೂಜೆ ಆಗಬೇಕು, ಬೇಗ ಗಂಡು ಹೆಣ್ಣನ್ನ ರೆಡಿ ಮಾಡಿಸಿ ಮಂಟಪದ ಹತ್ರ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಲಾವಣ್ಯ ನಿತ್ಯನ ನೋಡಿ, ಅಂಕಲ್ ನಂದು ಸ್ಮಾಲ್ ರಿಕ್ವೆಸ್ಟ್ ಇದೆ, ಅದೇನಂದರೆ ನನಗೆ ಮತ್ತು ಶರತ್ಗೆ ನಿತ್ಯನೇ ರೆಡಿ ಮಾಡಬೇಕು ಅಂತ ಹೇಳಿದ್ಲು. ಶರತ್ ಮತ್ತು ನಿತ್ಯ ಮುಖ ನೋಡ್ಕೊಳ್ತಾರೆ. ಶರತ್ ಲಾವಣ್ಯ ಅಂದ. ಲಾವಣ್ಯ, ಪ್ಲೀಸ್ ಶರತ್, ಇದು ನಿನ್ನ ಪಾರಿಜಾತ ಆಸೆ, ಪ್ಲೀಸ್ ಅಂದ್ಲು. ಶರತ್ ಓಕೆ ಅಂತ ಒಪ್ಕೊಂಡ. ಚಂದ್ರಶೇಖರ್, ಓಕೆ, ನಾವು ಮುಂದಿನ ಶಾಸ್ತ್ರ ನೋಡ್ಕೊಳ್ಳೋಣ, ನಿತ್ಯ ನೀನು ಹೋಗಿ ಅವರಿಬ್ಬರನ್ನು ರೆಡಿ ಮಾಡಿಬಿಡಮ್ಮ ಅಂತ ಅವಳಿಗೆ ಹೇಳಿದ್ರು. ನಿತ್ಯ ಅವ್ರ ಮಾತಿನಂತೆ ಸರಿ ಅಂತ ಒಪ್ಕೊಂಡು ಲಾವಣ್ಯನ ಕರ್ಕೊಂಡು ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾಳೆ. ಚಂದ್ರಶೇಖರ್, ಬೀಗ್ರೆ, ಅದೇನಂದರೆ ಗುರುಗಳು ಇನ್ನೇನು ಬರ್ತಾ ಇದ್ದಾರೆ, ಅವ್ರನ್ನ welcome ಮಾಡೋಕ್ಕೆ ಸ್ವಲ್ಪ ನಿಮ್ಮ ಹುಡುಗರಿಗೆ ಹೇಳಿ ಅಂತ ಅವ್ರ ಹತ್ರ ಮಾತಾಡ್ತಾ ಹೋದರು. ಎಪಿಸೋಡ್ ನೈಂಟಿ ಫೈವ್ ಮದುವೆ ಮಂಟಪದಲ್ಲಿ ಭರತ್. ನಿತ್ಯ ಲಾವಣ್ಯನ ರೆಡಿ ಮಾಡ್ತಾ ಇದ್ಲು. ಲಾವಣ್ಯ, ಏನು ನಿತ್ಯ, ತುಂಬ ನೋವಾಗ್ತಾ ಇರಬೇಕಲ್ವಾ ನಿನಗೆ? ನೀನೇನು ಯೋಚನೆ ಮಾಡಬೇಡ, ನಿನ್ನ ನೋವು ಏನು ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೆ ನಿನಗೆ ಒಂದು ನೋವನ್ನು ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೇನು ಅಂದರೆ, ನೀನು ನನ್ನ ಮತ್ತು ಶರತ್ನ ಮದುವೆನ ನೋಡೋದು ಬೇಡ. ಪ್ರೀತಿಸೋ ಹುಡುಗ ಬೇರೆ ಹುಡುಗಿನ ಮದುವೆ ಆಗ್ತಾ ಇದ್ದರೆ ಅದನ್ನು ಪ್ರೀತಿಸೋ ಹೃದಯ ತಡ್ಕೊಳ್ಳಲ್ಲ. ಅದಕ್ಕೆ ನೀನು ಇವಾಗ ಏನು ಮಾಡಬೇಕು ಅಂದರೆ, ಶರತ್ನ ರೆಡಿ ಮಾಡಿ ಮದುವೆ ಮಂಟಪದವರೆಗೂ ಕರ್ಕೊಂಡು ಬಂದುಬಿಟ್ಟು ನೀನು ಇಲ್ಲಿಂದ ಹೋಗ್ತಾ ಇರಬೇಕು ಅಂತ ಹೇಳಿದ್ಲು. ನಿತ್ಯ ಏನು ಮಾತಾಡದೆ ಅವಳ ಮಾತು ಕೇಳದೆ ಇರೋ ಹಾಗೆ ಅವಳನ್ನು ರೆಡಿ ಮಾಡ್ತಾನೇ ಇದ್ಲು. ಲಾವಣ್ಯ, ಏನು ನಿತ್ಯ, ಏನೋ ರೆಸ್ಪಾನ್ಸ್ ಮಾಡ್ತಿಲ್ಲ? ನಿತ್ಯ, ಲಾವಣ್ಯ ಹಣೆಗೆ ಬಾಸಿಂಗ ಕಟ್ತಾ, ಸರಿ ಲಾವಣ್ಯ, ನೀನು ಹೇಳ್ದ ಹಾಗೆ ಹೋಗ್ತೀನಿ, ಆದರೆ ನೀನು ಶ್ರುತಿನ ಬಿಡ್ತೀಯಾ ಅಂತ ಏನು ಗ್ಯಾರಂಟಿ ಅಂದ್ಲು. ಲಾವಣ್ಯ, ಬಿಡದೆ ಅವಳನ್ನ ಕಟ್ಟಕ್ಕೆ ಏನು ಯೂಸ್ ನಿತ್ಯ, ಶರತ್ ಕಟ್ಟೋ ತಾಳಿ ನನ್ನ ಕೊರಳು ಏರ್ತಾ ಇದ್ದಂಗೆ ಶ್ರುತಿನ ಬಿಡ್ತೀನಿ. ನಿನಗೆ ಶ್ರುತಿನ ಮೀಟ್ ಮಾಡಿಸಿದ್ದೆ ಮದುವೆ ದಿನ ನೀನು ಈ ಊರು ಬಿಟ್ಟು ಹೋಗ್ತೀಯಾ ಅಂತ ಒಪ್ಕೊಂಡಿದ್ದಕ್ಕೆ ತಾನೇ ನಾನು ನಿನ್ನ ಅವಳ ಹತ್ರ ಮೀಟ್ ಮಾಡಿಸಿದ್ದೆ. ನೀನು ಕಮಕ್ ಕಿಮಕ್ ಅಂದೆ ಹೋಗ್ತಾ ಇರಬೇಕು, ಅರ್ಥ ಆಯ್ತಾ ಅಂದ್ಲು. ನಿತ್ಯ, ಸರಿ ಲಾವಣ್ಯ ಹೋಗ್ತೀನಿ ಅಂದ್ಲು. ಅಷ್ಟರಲ್ಲಿ ಪದ್ಮ, ನಿತ್ಯ ಲಾವಣ್ಯ ರೆಡಿನಾ, ಬೇಗ ಬಾ, ಗೌರಿ ಪೂಜೆಗೆ ತಡ ಆಗ್ತಾ ಇದೆ ಅಂತ ಅವಳನ್ನು ಕರ್ಕೊಂಡು ಹೋದರು. ನಿತ್ಯ ಶರತ್ ಹತ್ರ ಬರ್ತಾಳೆ. ನಿತ್ಯ ನೀನು ಅಂತ ರಾಗ ಹೇಳ್ದ. ನಿತ್ಯ, ನಾನು ನಿಮ್ಮನ್ನ ರೆಡಿ ಮಾಡಬೇಕು ಅಂತ ಲಾವಣ್ಯ ಹೇಳಿದ್ಲು ಅಲ್ವಾ ಸರ್, ಅದಕ್ಕೆ ಅಂತ ಮದುವೆಗೆ ತಂದ ರೆಡಿ ಇದ್ದ ರೇಷ್ಮೆ ಬಟ್ಟೆ ಕೊಟ್ಟು ತಗೊಳ್ಳಿ ಸರ್ ಅಂತ ಹೇಳಿದ್ಲು. ಶರತ್ ಅದನ್ನು ಹಾಕ್ಕೊಂಡು ಬಂದು ನಿಂತ. ಅವನ ಹೆಗಲಿಗೆ ಶಲ್ಯ ರೇಷ್ಮೆ ಶಲ್ಯ ಹಾಕಿದ್ಲು. ಸರ್ ಕುತ್ಕೊಳ್ಳಿ ಅಂದ್ಲು. ಶರತ್ ಮಿರರ್ ಮುಂದೆ ಕುತ್ಕೊಂಡ. ಮತ್ತೆ ಅವನ ಹೇರ್ ಕೋಮ್ ಮಾಡಿ ವೆಡ್ಡಿಂಗ್ ಹ್ಯಾಟ್ ಹಾಕಿದ್ಲು. ಅವನ ಹಣೆಗೆ ಕೂಡ ಬಾಸಿಂಗ ಕಟ್ಟಿದ್ಲು. ಶರತ್ನ ರೆಡಿ ಮಾಡೋ ಪ್ರತಿ ವಿಷಯನೂ ನಿತ್ಯ ಮನಸ್ಸಿಗೆ ಘಾಸಿ ಮಾಡ್ತಾ ಇತ್ತು. ಶರತ್ ಅವಳನ್ನ ನೋಡಿ, ನಿತ್ಯ ಯಾಕೆ ಈ ರೀತಿ ಇದೆಯಾ, ಏನಾಯಿತು ಹೇಳು ಅಂದ. ನಿತ್ಯ, ಏನು ಏನಿಲ್ಲ ಸರ್ ಅಂತ ತಡವರಿಸುತ್ತಾ, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದೀರಾ ಗೊತ್ತಾ ಸರ್, ನನ್ನ ದೃಷ್ಟಿನೇ ತಾಗುತ್ತೆ ನಿಮಗೆ ಅಂತ ಅವನಿಗೆ ದೃಷ್ಟಿ ನಿವಾರಿಸಿ ತೆಗೆದು ಥೂ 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 ಅಂದ್ಲು. ಶರತ್, ಸಾಕು ಬಿಡು ನಿತ್ಯ, ದೃಷ್ಟಿ ಏನಾಗಲ್ಲ ಅಂದ. ನಿತ್ಯ, ಸರ್ ನಾನು ನಿಮಗೇನೋ ಕೊಡ್ಲಾ ಅಂದ್ಲು. ಶರತ್, ಏನು ನಿತ್ಯ ಕೊಡು ನೋಡೋಣ ಅಂದ. ನಿತ್ಯ ಅವನಿಗೆ ಪಾರಿಜಾತ ಹೂವನ್ನು ಕೊಟ್ಲು. ಶರತ್ ಅದನ್ನು ನೋಡಿದ್ದೆ, ವಾವ್ ನಿತ್ಯ, ಪಾರಿಜಾತ ಹೂವು ನೀನು ತಂದ, ಸೋ ಬ್ಯೂಟಿಫುಲ್, ನಿನಗೆ ಗೊತ್ತಾ ನನ್ನ ಲೈಫ್ನಲ್ಲಿ ಏನಾದರೂ ವೆರಿ ಇಂಪಾರ್ಟೆಂಟ್ ಪ್ರೀಶಿಯಸ್ ಅಂತ ಅಂದರೆ? ನಿತ್ಯ, ನನಗೆ ಗೊತ್ತು ಸರ್, ಅದಕ್ಕೆ ಕೊಟ್ಟಿದ್ದು, ಇದೇ ನನ್ನ ಕಡೆಯಿಂದ ನಿಮ್ಮ ಮದುವೆ ಉಡುಗೊರೆ ಅಂದ್ಲು. Sharath, thank you Nithya, thank you thank you so much ಅಂದ. ನಿತ್ಯ ತುಂಬ ಭಾರವಾದ ಹೃದಯದಿಂದ, ಸರಿ ಸರ್, ನಾನಿನ್ನು ಹೋಗ್ಲಾ ಅಂದ್ಲು. ಶರತ್, ಏನು ಹೋಗೋದಾ, ಎಲ್ಲಿಗೆ ಅಂತ ಶಾಕ್ನಲ್ಲಿ ಕೇಳ್ದ. ನಿತ್ಯ, ಹಾಂ ಅದು ಅದು ಆ ಸರ್, ಮಂಟಪದ ಹತ್ರ ಹೋಗ್ತೀನಿ ಅಂದೆ ಅಂದ್ಲು. ಶರತ್, ಹೌದಾ, ಸರಿ ಹೋಗು ಅಂತ ಆ ಹೂವನ ನೋಡ್ತಾ ಮೈಮರೆತು ನಿಂತ. ನಿತ್ಯ ತನ್ನ ಲಗೇಜ್ ಎತ್ಕೊಂಡು ಅಲ್ಲಿಂದ ಹೊರಟ್ಲು. ಹರ್ಷ ಹೊರಗಡೆ ನಿಂತು ಯಾರಿಗೋ ಕಾಲ್ ಮಾಡ್ತಾ ಇದ್ದ. ಛೇ, ಏನು ಮಾಡಲಿ, ಟೈಮ್ ಕೈ ಜಾರ್ತಾ ಇದೆ, ಹೇಗೆ ಮದುವೆ ನಿಲ್ಲಿಸ್ಲಿ ಅಂತ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದ. ಇನ್ನು ತನ್ನ ಬಂಗಾರಿಯ ಹುಡುಕಾಟದಲ್ಲಿರೋ ಭರತ್ ಅಕಸ್ಮಾತಾಗಿ ಶರತ್ ಮದುವೆ ಮನೆಗೆ ಬಂದ. ಹೊರಗೆ ನಿಲ್ತಿದ್ದ ಬ್ಯಾನರ್ ನೋಡಿ, ಓ ಲವ್ ಮ್ಯಾರೇಜ್ ಇರಬೇಕು ಅಂದ್ಕೊಳ್ತಾ ಅಲ್ಲೇ ಪಾಸ್ ಆಗ್ತಾ ಇದ್ದ ದಾಮುನ ನೋಡಿ, ಹಲೋ ಸರ್, ಒಂದು ನಿಮಿಷ ಅಂತ ಹೇಳಿ ತನ್ನ ಸೆಲ್ ಫೋನ್ನಲ್ಲಿದ್ದ ದಿವ್ಯ ಫೋಟೋ ತೋರಿಸಿ, ಇವ್ರನ್ನೆಲ್ಲಾದರೂ ನೋಡಿದ್ದೀರಾ ಅಂತ ಕೇಳ್ದ. ದಾಮು, ಓ ನಮ್ಮ ನಿತ್ಯನಾ, ಇಲ್ಲೇ ಎಲ್ಲೋ ಒಳಗಿರಬೇಕು ನೋಡಿ ಅಂತ ಹೇಳಿ, ಮತ್ತೆ ನೀವು ಯಾರು, ನಮ್ಮ ನಿತ್ಯ ಯಾಕೆ ಬೇಕು ನಿಮಗೆ ಅಂದ. ಭರತ್ ಕೋಪದಲ್ಲಿ, ನಿತ್ಯ ನಿತ್ಯ ನಿತ್ಯ, ಅವಳು ನಿತ್ಯ ಅಂತಾಳೆ, ಇವರು ಹಾಗೆ ಹೇಳ್ತಾರೆ, ಇವ್ರಿಗೆಲ್ಲ ನಾನು ಮೆಂಟಲ್ ಥರ ಕಾಣಿಸ್ತಾ ಇದ್ದೀನಾ ಅಂದ್ಕೊಂಡು, ಸ್ವಲ್ಪ ಕೆಲಸ ಇತ್ತು, ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಒಳಗಿದಾರಾ, thank you ಅಂತ ಹೇಳಿ ಒಳಗೆ ಹೋದ. ಅಲ್ಲೇ ಲಗೇಜ್ ಹಿಡಿದು ಪಾಸಾಗ್ತಾ ಇದ್ದ ನಿತ್ಯನ ನೋಡಿ ಖುಷಿಯಿಂದ ಬಂಗಾರಿ ಅಂದ್ಕೊಂಡು ಹತ್ರ ಹೋಗೋಕೆ ಮುಂದಾಗ್ತಾನೆ. ಅಷ್ಟರಲ್ಲಿ ಎಮ್ ಎಲ್ ಎ ರುದ್ರಪ್ರಸಾದ್ಗೆ ರಾಣಿ ಅನ್ನೋ ನಂಬರಿಂದ ಕಾಲ್ ಬರುತ್ತೆ. ಅವ್ರು ರಿಸೀವ್ ಮಾಡಿ ಮಾತಾಡ್ತಾ ಮಂಟಪದ ಹೊರಗೆ ಬಂದರು. ಭರತ್ ಎಮ್ ಎಲ್ ಎ ರುದ್ರಪ್ರಸಾದ್ನ ನೋಡಿ ಅಲ್ಲೇ ಇದ್ದ ಗೋಡೆ ಮರೆಯಲ್ಲಿ ನಿಂತು, ಅಯ್ಯೋ ಇವ್ರು ಇಲ್ಲೇ ಇದ್ದಾರಾ ಅಂತ ನೋಡ್ತಾ ಇದ್ದ. ಎಮ್ ಎಲ್ ಎ ರುದ್ರಪ್ರಸಾದ್ ನಿತ್ಯನ ನೋಡಿ, ಗುಡ್, ಬಟ್ ನಾನು ಹೇಳೋ ಕಡೆನೇ ಹೋಗಬೇಕು, ನೀನು ಮತ್ತೆ ಬರೋರು ಯಾವಾಗ ಅಂತ ನಾನು ಹೇಳ್ತೀನಿ, ಹೊರಡು ಇಲ್ಲಿಂದ ಅಂದ. ಭರತ್ ಅದನ್ನು ನೋಡಿ, ಅಯ್ಯೋ ಪಾಪ ನನ್ನ ಬಂಗಾರಿ, ನಿತ್ಯ ಆಗು ನಿತ್ಯ ಆಗು ಅಂತ ಹೇಳ್ತಾ ಹೇಳ್ತಾ ಕೊನೆಗೆ ನನ್ನ ಬಂಗಾರಿನ ನಿತ್ಯ ಹಾಗೆ ಬದಲಾಯಿಸ್ಬಿಟ್ಟಲ್ಲೋ ಎಮ್ ಎಲ್ ಎ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ, ನನ್ನ ಬಂಗಾರಿ ಪಾಪದವಳು ಕಣ್ರೋ, ಯಾಕೆ ಅವಳು ಹಿಂದೆ ಬಿದ್ದಿದ್ದೀರಾ ಅಂತ ಬೈಕೋತಾ ನಿಂತಿದ್ದ. ಎಮ್ ಎಲ್ ಎ ರುದ್ರಪ್ರಸಾದ್ ಅವನ ಕಡೆ ಬರೋದು ನೋಡಿ ಅಲ್ಲಿಂದ ಹೋಗ್ತಾ ಅಲ್ಲೇ ನಿಂತಿದ್ದ ಹರ್ಷನ್ಗೆ ಟಿಕ್ಕಿ ಹೊಡೆದ. ಹರ್ಷ ಅಯ್ಯೋ ಅಂತ ಅವನ ಕಡೆ ನೋಡ್ದ. ಭರತ್ ಕೂಡ ಸಾರಿ ಸಾರಿ ಬ್ರೋ ಅಂತ ಹರ್ಷನ ನೋಡ್ದ.
ಹರ್ಷ ಅವನನ್ನು ನೋಡಿ, ಇವನು ಅವತ್ತು ಸಿಸ್ಟರ್ ಇನ್ ಲಾನ ಬಂಗಾರಿ ಬಂಗಾರಿ ಅಂದೋನಲ್ವಾ, ಇಲ್ಲಿಗೆ ಯಾಕೆ ಬಂದ? ನಿತ್ಯ ಸಿಸ್ಟರ್ ಇನ್ ಲಾನ ಇವನು ನೋಡ್ಬಿಟ್ನಾ ಅಂತ ನಿಂತಿದ್ದ. ಭರತ್ ಹರ್ಷನ ನೋಡಿ ಅವನು ಕೂಡ ನೆನಪು ಮಾಡಿಕೊಂಡು, you scoundrel ಅಂತ ಅವನ ಕೊರಳು ಪಟ್ಟಿ ಹಿಡಿದು, ನೀನೇ ಅಲ್ವಾ ಅವತ್ತು ನನ್ನ ದಾರಿ ತಪ್ಪಿಸಿದ್ದು, ನಿನ್ನಿಂದ ಕೈಗೆ ಸಿಕ್ಕಿದ್ದು ನನ್ನ ಬಂಗಾರಿ ಮಿಸ್ ಆಗೋದ್ಲು, ಇಲ್ಲ ಅಂದಿದ್ರೆ ಅವಳನ್ನ ಕರ್ಕೊಂಡು ಈ ಊರೇ ಬಿಟ್ಟು ಹೋಗ್ತಾ ಇದ್ದೆ, ಯಾಕ್ರೋ ಅವಳು ಹಿಂದೆ ಬಿದ್ದು ಹೀಗೆ ಕಾಡ್ತಾ ಇದ್ದೀರಾ? ಅವತ್ತು ನೀನು ನನ್ನ ಬಂಗಾರಿನ ನನ್ನ ಹತ್ರ ಬರೋಕೆ ಬಿಡಲಿಲ್ಲ, ಇವತ್ತು ಕೂಡ ಇಲ್ಲೇ ಇದೆಯಾ ಅಂದರೆ ಖಂಡಿತ ನೀನು ಆ ಎಮ್ ಎಲ್ ಎ ಕಡೆಯವನೇ ಆಗಿರ್ತೀಯ. ನನ್ನ ಬಂಗಾರಿನ ನಿತ್ಯ ನಿತ್ಯ ಅಂದ್ಕೊಂಡು ನಿತ್ಯ ಆಗಿ ಬದಲಾಯಿಸೇ ಬಿಟ್ರು ಅಂತ ಕೂಗಾಡ್ತಾನೆ. ಹರ್ಷ ಕೋಪದಲ್ಲಿ, ನೋಡೋ ನಾನೇನೋ ಟೆನ್ಷನಲ್ಲಿದ್ದೀನಿ, ನಂಗೆ ಯಾವ ಬಂಗಾರಿನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನಿತ್ಯನ ನಿತ್ಯ ಆಗಿ ಬದಲಾಯಿಸೋ ಅವಶ್ಯಕತೆ ಏನಿದೆ, ಅವ್ರು ನಮ್ಮ ಸಿಸ್ಟರ್ ಇನ್ ಲಾ, ನೀವು ತಪ್ಪು ತಿಳ್ಕೊತಾ ಇದ್ದೀರಾ, ಇದ್ರ ಮೇಲೂ ನೀವು ಈ ರೀತಿ ಬಿಹೇವ್ ಮಾಡಿದ್ರೆ I will call the police ಅಂದ. ಭರತ್ ಮನಸ್ಸಲ್ಲಿ ಇವನ ಹತ್ರ ಕೂಗಾಡಿದ್ರೆ ಈಗಷ್ಟೇ ನೋಡಿದ ನನ್ನ ಬಂಗಾರಿ ಕೈ ತಪ್ಪು ಹೋಗ್ತಾಳೆ, ಹೇಗಾದರೂ ಮಾಡಿ ಅವಳನ್ನು ಈ ರಾಕ್ಷಸರಿಂದ ಬಿಡಿಸ್ಕೊಂಡು ಇಲ್ಲಿಂದ ದೂರ ಕರ್ಕೊಂಡು ಹೊರಟು ಹೋಗಬೇಕು ಅಂದ್ಕೊಂಡು ಅವಳ ಕೊರಳು ಪಟ್ಟಿ ಬಿಟ್ಟು, ಓ ಪೊಲೀಸ್ ಕರೆಸ್ತೀರಾ, ಇಲ್ಲ ರೌಡಿಗಳನ್ನ ಬಿಟ್ಟು ಹೊಡೆಸ್ತೀರಾ, ಇಷ್ಟೇ ತಾನೇ ನಿಮ್ಮಂಥ ಶ್ರೀಮಂತರ ದರ್ಪ, ಏಯ್ ಪ್ರೀತಿ ಮಾಡೋರನ್ನ ದೂರ ಮಾಡ್ಬೋದ್ರೋ, ಆ ಶಾಪ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ನನ್ನ ಬಂಗಾರಿ ಸ್ಥಿತಿ ಏನು ಅಂತ ನಿಮ್ಗೆ ಗೊತ್ತೇನ್ರೋ, ನಿಮಗೆಲ್ಲ ಹೇಗೆ ಗೊತ್ತಾಗುತ್ತೆ ಹೇಳಿ, ಮನಸ್ಸಿಂದ ಪ್ರೀತಿ ಮಾಡೋರ್ ನೋವು ಅಂತ ನೋವಲ್ಲಿ ಹೇಳ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಹರ್ಷ ಈಗಾಗಲೇ ಮದುವೆ ನಿಲ್ಸೋಕೆ ಆಗ್ತಿಲ್ಲ ಅನ್ನೋ ಹತಾಶೆಯಲ್ಲಿದ್ದ. ಕೋಪದಲ್ಲಿ ಅವನು ಹೇಳಿದೆಲ್ಲ ಕೇಳಿ ತನ್ನ ಕೈ ಮುಷ್ಟಿ ಹಿಡಿದು, ಏನು ನಾನು ಪ್ರೀತಿ ಮಾಡೋರ್ಗೆ ಬೆಲೆ ಕೊಡ್ತಿಲ್ವಾ, ಮನಸ್ಸಿಂದ ಪ್ರೀತಿ ಮಾಡೋರ್ ನೋವು ನನಗೆ ಗೊತ್ತಿಲ್ವಾ, ನಾನು ಮನ್ಸಾರೆ ಪ್ರೀತಿ ಮಾಡ್ದವನೇ ಆದರೆ ನನಗೆ ಸಿಗ್ದಲೇ ಇರೋ ಪ್ರೀತಿ ಬೇರೆಯವರಿಗೆ ಸಿಗಬಾರ್ದು ಅನ್ನೋ ಸ್ವಾರ್ಥಿ ಅಲ್ಲ, ಅದಕ್ಕೆ ತಾನೇ ಒಂದು ಪವಿತ್ರವಾದ ಪ್ರೀತಿ ಸಾಯಿಸಬಾರ್ದು ಅಂತ ಒಂದು ಮಾಡೋಕೆ ಇಷ್ಟೆಲ್ಲ ಒದ್ದಾಡ್ತಾ ಇರೋದು ಅಂದ್ಕೊಂಡು ತನ್ನ ಕೈನ ಗೋಡೆಗೆ ಚಚ್ಕೋತಾನೆ. ನಿತ್ಯ ಮಂಟಪ ಬಿಟ್ಟು ಹೊರಗೆ ಬಂದು ಹೊರಗೆ ನಿಲ್ಲಿಸಿದ ಬ್ಯಾನರ್ನ ನೋಡ್ತಾಳೆ. ಹತಾಶೆಯಲ್ಲಿ ನಗ್ತಾ ಕಲಾವಿದ ವೆಡ್ಸ್ ಪಾರಿಜಾತ ಬ್ಯಾನರ್ನಲ್ಲಿ ಒಂದಾದ ಈ ಹೆಸರು ನಿಜ ಜೀವನದಲ್ಲಿ ಇವತ್ತೇ ಕೊನೆ ಆಗ್ತಿದೆಯಲ್ಲ ಸರ್, ಈ ಜನ್ಮಕ್ಕೆ ನಿಮ್ಮ ಹೆಸರಿನ ಜೊತೆ ನನ್ನ ಹೆಸರು ಹೇಳುವಷ್ಟು ಅದೃಷ್ಟ ಅಂದ್ಕೊಂಡು ಕಣ್ಣೀರು ಒರೆಸ್ಕೊಳ್ತಾ ಅಲ್ಲಿಂದ ಹೊರಡೋಕೆ ಹೆಜ್ಜೆ ಎತ್ತಿದ್ಲು. ಪುಟಾಣಿ ಚಿರು ಹೋಗೋಳ್ ಕೈ ಹಿಡಿದು, ನಿತ್ಯ ಡಾರ್ಲಿಂಗ್ ಎಲ್ಲಿಗೆ ಹೋಗ್ತಾ ಇದೀಯಾ ನನ್ನ ಬಿಟ್ಟು ಅನ್ನತ್ತೆ.
ನಿತ್ಯ, ಪುಟಾಣಿ ನೀನು ಯಾಕೆ ಬಂದೆ? ಅಮ್ಮನ ಹತ್ರನೇ ಇರಬೇಕಲ್ವಾ? ನೋಡು, ನಿತ್ಯ ಡಾರ್ಲಿಂಗ್ಗೆ ಹೊರಗಡೆ ಏನೋ ಕೆಲಸ ಇದೆ ಅಂತ ಹೋಗ್ತಾ ಇದ್ದಾರೆ. ನೀನು ಅಮ್ಮನ ಹತ್ರ ಇರು ಆಯಿತಾ, ಜಾಣ ಮರಿ ಅಲ್ವಾ? ಪುಟಾಣಿ, ಯಾವಾಗ ಬರ್ತೀಯಾ? ನಿತ್ಯ ಮನಸ್ಸಲ್ಲಿ ಇನ್ಯಾವತ್ತೂ ಬರಲ್ಲ ಪುಟ್ಟ, ನನಗೆ ಕ್ಷಮಿಸು, ನಾನು ನಿನಗೆ ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ಕೊಂಡು ಬೇಗ ಬರ್ತೀನಿ, ನೀನು ಹೋಗು ಅಂತ ಪುಟಾಣಿನ ಒಳಗಡೆ ಕಳಿಸಿದ್ಲು. ಅಲ್ಲಿಂದ ಹೋಗ್ತಾ ಇರೋದನ್ನ ಭರತ್ ನೋಡಿ ಅವಳ ಹತ್ರ ಬಂಗಾರಿ ಅಂತ ಹೋಗ್ತಾನೆ. ನಿತ್ಯ ಅಷ್ಟರಲ್ಲಿ ಆಟೋ ಹತ್ತಿ ಹೊರಟೇ ಹೋದ್ಲು. ಈ ಕಡೆ ಶರತ್ ಮದುವೆಗೆ ಕಾಲಜ್ಞಾನಿಗಳ ಆಗಮನವೂ ಆಗಿತ್ತು. ಮುಹೂರ್ತ ಮೀರ್ತಾ ಇದೆ ಅಂತ ಹುಡ್ಗ ಹುಡುಗಿನ ಕರ್ಕೊಂಡು ಬರೋಕೆ ಹೇಳ್ತಾರೆ ಪುರೋಹಿತರು. ಆ ಕಡೆಯಿಂದ ಶರತ್ನ ಕರ್ಕೊಂಡು ಬರ್ತಾರೆ, ಈ ಕಡೆಯಿಂದ ಲಾವಣ್ಯನ ಕರ್ಕೊಂಡು ಬರ್ತಾರೆ. ಇಬ್ಬರ ನಡುವೆ ಅಂತರ್ಪಟನ ಹಿಡ್ದಿದ್ರು. ಲಾವಣ್ಯ ಮನಸ್ಸಲ್ಲಿ ವಾವ್, ಫೈನಲಿ ಇನ್ನೊಂದೇ ಹೆಜ್ಜೆ, ಶರತ್ ನನ್ನವನು ಹಾಗೆ ಬಿಟ್ಟ ಅಂತ ಖುಷಿಯಿಂದ ಸಂಭ್ರಮಿಸ್ತಾ ಇದ್ಲು. ಶರತ್ ಮನಸ್ಸಲ್ಲಿ ಏನೇನೋ ಗೊಂದಲ, ಹೇಳ್ಕೊಳ್ಳಲಾಗದ ತಳಮಳ. ಅಂತರ್ಪಟ ಸರಿತಿದ್ದಂತೆ ಲಾವಣ್ಯನ ನೋಡಿ ಮತ್ತಷ್ಟು ಹಿಂಸೆ ಆಗ್ತಾ ಇತ್ತು. ಮನಸ್ಸಲ್ಲಿ ಸಾರಿ ಪಾರಿಜಾತ, ನನ್ನ ಬದುಕಿನ ಅಂಟ ಅಂತರ್ಪಟದ ಹಿಂದೆ ನೀನಿದ್ರು ನನ್ನ ಮನಸ್ಸಿನ ಅಂತರ್ಪಟದ ಹಿಂದೆ ಇರೋದು ನಿತ್ಯ ಮಾತ್ರ, ಅದರಲ್ಲಿ ಅವಳ ಮುಖನೇ ಕಾಣಿಸ್ತಾ ಇದೆ ನನಗೆ ಅಂದ್ಕೊಂಡು ನಿಂತಿದ್ದ. ಇಬ್ಬರನ್ನೂ ಕೂರಿಸಿ ಮಾಂಗಲ್ಯ ಪೂಜೆ ಮಾಡ್ತಾ ಇದ್ರು. ಹರ್ಷ ತುಂಬ ಟೆನ್ಷನಲ್ಲಿದ್ದ. ಡೋರ್ ಹತ್ರ ನೋಡ್ಕೊಳ್ತಾ ಬ್ರೋ ವೇರ್ are you ಅಂತ ನಿಂತಿದ್ದ. ಇನ್ನೇನು ಮಾಂಗಲ್ಯ ಧಾರಣೆ ಸಮಯ. ಶರತ್ ತಾಳಿ ಕೈಗೆತ್ಕೊಂಡು ಲಾವಣ್ಯನ ನೋಡ್ದ. ಅವನ ಕೈ ತುಂಬ ಶಿವರಾಗ್ತಾ ಇತ್ತು. ಪುರೋಹಿತರು ಗಟ್ಟಿ ಮೇಳ ಗಟ್ಟಿ ಮೇಳ ಅಂತಿದ್ದಂತೆ ತಾಳಿ ಲಾವಣ್ಯ ಕೊರಳ ಹತ್ರ ತಗೊಂಡು ಹೋದ ಶರತ್. ಇನ್ನೇನು ತಾಳಿ ಕಟ್ಟೋ ಕೊನೆ ಕ್ಷಣದಲ್ಲಿ ಆ ಕಡೆಯಿಂದ ನಿಲ್ಲಿಸಿ ಅನ್ನೋ ಧ್ವನಿಯೊಂದು ಕೇಳಿಬಂತು. ಇಡೀ ಮದುವೆ ಮನೆಯೇ ಸ್ತಬ್ಧವಾಗಿ ಆ ವ್ಯಕ್ತಿ ಕಡೆ ನೋಡ್ತಾರೆ. ಹರ್ಷ ನಿಟ್ಟುಸಿರು ಬಿಟ್ಟು ಮುಗುಳ್ನಕ್ಕೊಂಡು ನಿಂತ. ಹೆಲೋ ಡಿಯರ್ಸ್, ಮದುವೆ ನಿಲ್ಸೋಕೆ ಬಂದ ಆ ವ್ಯಕ್ತಿ ಯಾರಾಗಿರ್ಬೋದು ಅನ್ನೋ ಕುತೂಹಲ ನಿಮಗೂ ಜಾಸ್ತಿ ಆಗ್ತಿದೆ. ಹಾಗಾದರೆ ಅದು ಯಾರಿರ್ಬೋದು ಅಂತ ತಿಳಿಸಿ ನೋಡೋಣ. ಮುಂಬರೋ ಚಾಪ್ಟರ್ಸ್ ತುಂಬ ಎಕ್ಸೈಟ್ ಆಗಿದೆ ಅಂತ ಲೆಂತಿ ಎಪಿಸೋಡ್ಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಖುಷಿಯಿಂದ ಕೇಳಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye. ನಾನು ನಿಮ್ಮ ನಿರ್ಮಲ. ನಿಮ್ಮ ವ್ಲಾಗ್ಸ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.